ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ವಿದ್ಯಾರಣ್ಯಪುರದಲ್ಲಿರುವ Durgaparameshwari ದೇವಸ್ಥಾನದ ಬಗ್ಗೆ ಕಿರು ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಾವು ಬಂದಾಗ ಇವತ್ತು ಜಿಡಿ ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು. ಆದರೂ ನಾನು ಆದಷ್ಟು ವಿಡಿಯೋ ಮಾಡಿದ್ದೀನಿ. ಮೊದಲು ನಾವು ದೇವಸ್ಥಾನದ ಹೊರಗಡೆ ಹೇಗಿದೆ ಅಂತ ಒಂದು ನೋಟ ನೋಡೋಣ. ಇದೆಲ್ಲ ದೇವಸ್ಥಾನದ ಹೊರಗಡೆ ಇರುವ ಅಂಗಡಿಗಳು. ಇಲ್ಲಿ ನೋಡಿ, ಮನೆಗೆ ಬೇಕಾಗಿರುವ ಸಮಾರಂಭಕ್ಕೆ ಯೂಸ್ ಮಾಡೋ ಹಾರಗಳಿವೆ. ಹಾಗೆ ಬಾಗಿಲ ತೋರಣಕ್ಕೆ ಕಟ್ಟುವ ಭತ್ತದ ತೋರಣ ಕೂಡ ಇದೆ. ಇಲ್ಲಿ ನೋಡಿ, ನೀವು ದೇವಸ್ಥಾನಕ್ಕೆ ಅಥವಾ ಮನೆಗೆ ಕೂಡ ತಗೊಂಡೋಗೋದಿಕ್ಕೆ ಬಿಡಿ ಹೂಗಳು ಸಿಗುತ್ತದೆ. ಹಾಗೆ ದೇವಸ್ಥಾನಕ್ಕೆ ದೀಪ ಹಚ್ಚೋದಿದ್ದರೆ ಅಥವಾ ಮನೆಗೆ ಪೂಜೆ ಮಾಡಿಸಿ ನಿಂಬೆಹಣ್ಣನ್ನ ತಗೊಂಡೋಗೋದಿದ್ರೆ ಅದು ಕೂಡ ಇಲ್ಲೇ ಸಿಗುತ್ತದೆ. ಮತ್ತು ಮಣ್ಣಿನ ದೀಪ, ದೇವರಿಗೆ ಮಡ್ಲಕ್ಕಿ ಕೊಡೋಕೆ ಸೀರೆ, ಹೂ, ಹಣ್ಣು, ತೆಂಗಿನಕಾಯಿ ಪ್ರತಿಯೊಂದು ಕೂಡ ಇಲ್ಲೇ ಸಿಗುತ್ತದೆ. ಮತ್ತು ದೇವರಿಗೆ ಮಡ್ಲಕ್ಕಿ ಕೊಡೋ ಥರ ಇದ್ದರೆ ಬಳೆಗಳ ಗಾಡಿ ಕೂಡ ಇಲ್ಲಿರುತ್ತೆ. ನೀವು ಎಲ್ಲ ಸಾಮಾನುಗಳನ್ನ ಮನೆಯಿಂದನೇ ತರಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಎಲ್ಲ ಪ್ರತಿಯೊಂದು ಸಾಮಾನುಗಳು ಇಲ್ಲಿ ಸಿಗುತ್ತೆ ದೇವರಿಗೆ ಕೊಡುವಂಥದ್ದು. ಇಲ್ಲಿ ಮಕ್ಕಳಿಗೆ ಬೇಕಾದ ಆಟ ಸಾಮಾನುಗಳು, ಸ್ನ್ಯಾಕ್ಸ್ ಐಟಮ್ಸ್ ಕೂಡ ಇಲ್ಲಿ ಇರುತ್ತೆ. ಈಗ ನಾವು ದೇವಸ್ಥಾನದ ಹೊರಭಾಗಕ್ಕೆ ಬಂದಿದ್ದೀವಿ. ನಾವು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಸ್ನೇಹಿತರೆ, ಮೊದಲು ನಾವು ಮಾಡಬೇಕಾದ ಕೆಲಸ ಏನಂದರೆ ಕಾಲು ತೊಳ್ಕೊಳ್ಳೋದಲ್ವಾ. ಅದಕ್ಕೆ ಈ ದೇವಸ್ಥಾನದಲ್ಲಿ ಎಡಭಾಗದಲ್ಲಿ ಆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ, ನ್ಯೂ ಇಯರ್ಗೆ ಮತ್ತು ಶರನವರಾತ್ರಿಯಲ್ಲಿ ಇನ್ನೂ ಮುಂತಾದ ಪೂಜೆಗಳಲ್ಲಿ ಜಾತ್ರೆಯಷ್ಟು ಜನರು ಬರ್ತಾರೆ ಸ್ನೇಹಿತರೆ. ಅದಂತೂ ಹಬ್ಬದ ವಾತಾವರಣನೇ ಅನಿಸೋ ಥರ ಇರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಈ ರಂಗೋಲಿನ ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡದಾಗಿ, ಎಷ್ಟು ಸುಂದರವಾಗಿ ಹಾಕಿದ್ದಾರೆ ಅಂತ. ಮತ್ತು ಇಲ್ಲಿ ಬಲಭಾಗದಲ್ಲಿ ಇಟ್ಕೊಂಡಿರೋ ಅಂಗಡಿ ಏನಂದರೆ ಸ್ನೇಹಿತರೆ, ಬುಕ್ಸ್ಗಳು, ದೇವರ ಅಷ್ಟೋತ್ತರಗಳು ಮತ್ತು ದೇವರ ಮೂರ್ತಿಗಳು ಇಲ್ಲಿ ಸಿಗುತ್ತೆ. ಈಗ ದೇವಸ್ಥಾನದ ಒಳಗೆ ಹೋಗೋಣ ಸ್ನೇಹಿತರೆ, ಬನ್ನಿ. ನೀವು ಯಾವಾಗಲೇ ಹೋದರೂ ಈ ದೇವಸ್ಥಾನಕ್ಕೆ ಜನ ಜಾತ್ರೆ ಅಂತ ಇರುತ್ತೆ ಸ್ನೇಹಿತರೆ. ಈ ದೇವಸ್ಥಾನಕ್ಕೆ ಈ ದಿನ ಬರಬೇಕು, ಆ ದಿನ ಬರಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಸೋಮವಾರದಿಂದ ಭಾನುವಾರವರೆಗೂ ಜನ ಇಲ್ಲಿ ಏನೋ ಹಬ್ಬ ಇದೆಯೇನೋ ಅನ್ನೋ ಥರ ಅಷ್ಟು ಜನ ಇದ್ದೇ ಇರ್ತಾರೆ. ದೇವಸ್ಥಾನದ ಓಪನಿಂಗ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಮತ್ತು ಸಂಜೆ ಐದು ಮೂವತ್ತರಿಂದ ಎಂಟರವರೆಗೆ ಓಪನ್ ಇರುತ್ತೆ ಸ್ನೇಹಿತರೆ. ಇಲ್ಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ನಿಂಬೆಹಣ್ಣಿನ ದೀಪ, ಕುಂಬಳಕಾಯಿ ದೀಪ, ಬೆಲ್ಲದ ದೀಪ ಹಚ್ಚುವ ಪದ್ಧತಿ ಇದೆ. ಭಕ್ತಾದಿಗಳು ಅವರ ಬೇಡಿಕೆಗಳನ್ನು ಈ ಥರ ದೀಪ ಹಚ್ಚಿ ದುರ್ಗಾದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ.
ಇಲ್ಲಿ ನೋಡಿ ಎಷ್ಟು ಜನ ಈ ರೀತಿ ದೀಪ ಹಚ್ಚಿ ದೇವಿಯ ಮುಂದೆ ಇಟ್ಟಿದ್ದಾರೆ ಅಂತ. ಇಲ್ಲಿ ಇನ್ನು ವಿಜಯದುರ್ಗ, ಶನೇಶ್ವರ, ಹನುಮಾನ್, ಶ್ರೀನಿವಾಸ, ಗಣೇಶ, ಭೈರವೇಶ್ವರ, ನವಗ್ರಹ ಇನ್ನು ಮುಂತಾದ ದೇವರ ದರ್ಶನ ಇಲ್ಲಿ ಮಾಡ್ಬೋದು ಸ್ನೇಹಿತರೆ. ಬನ್ನಿ ಈಗ ದೇವಿಯ ದರ್ಶನ ಮಾಡೋಣ. ನೋಡಿ, ಇದೇ ದುರ್ಗಾ ಮಾತೆ. ಈ ತಾಯಿನ ನೋಡೋಕೆ ಎರಡು ಕಣ್ಣು ಸಾಲಲ್ಲ ಅಲ್ವಾ ಸ್ನೇಹಿತರೆ. ಇನ್ನು ಇಲ್ಲಿ ಬಂದರೆ ಈ ದೇವಿ ಹೆಸರು ಯಕ್ಷಿಣಿ ದೇವಿ ಅಂತ. ಭಕ್ತಾದಿಗಳು ತಮ್ಮ ಕೋರಿಕೆಗಳಿದ್ದರೆ ಇದೇ ದೇವಸ್ಥಾನದ ಒಳಗೆ ಹಳದಿ ಬಣ್ಣದ ಒಂದು ಕಾಗದ ಕೊಡ್ತಾರೆ ಸ್ನೇಹಿತರೆ. ಅದಕ್ಕೆ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀವು ಆ ಕಾಗದನ ತಗೊಂಡು ಅದಕ್ಕೆ ದಾರ ಕೂಡ ಕೊಡ್ತಾರೆ. ನೀವು ನಿಮ್ಮ ಬೇಡಿಕೆ ಏನೇನಿದೆ ಮನಸ್ಸಿನಲ್ಲಿ ಭಕ್ತಿಪೂರ್ವಕವಾಗಿ ಬರೆದು ಆ ಕಾಗದದಲ್ಲಿ ಬರೆದ್ಬಿಟ್ಟು ನೀವು ಈ ತಾಯಿಗೆ ಕಟ್ಟಿದರೆ ನಿಮ್ಮ ಕೋರಿಕೆ ನೆರವೇರುತ್ತದೆ ಅಂತ ಈ ದೇವಸ್ಥಾನಕ್ಕೆ ಬರುವ ಜನರ ನಂಬಿಕೆ ಸ್ನೇಹಿತರೆ. ಈ ದುರ್ಗಾದೇವಿ ದರ್ಶನ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಶೇರ್ ಮಾಡಿ, ಮತ್ತು ನನ್ನ ಚಾನಲದ ಸ್ಮಯ ಕಲಿಕೆಗೆ ಒಂದು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಸ್ನೇಹಿತರೆ. Thank you.